ಆಕರ್ಷಕ ಸೀರೆಗಳು ಕೇವಲ 150 ರೂಪಾಯಿಗಳಲ್ಲಿ ಖರೀದಿಸುವಂತಹ ಸೂರತ್ ಸ್ಯಾರಿ ಡಿಸ್ಕೌಂಟ್ ಮೇಳ ಬಂದಿದೆ.
ಸ್ಥಳ ಮೋಹನ್ ರೆಸಿಡೆನ್ಸಿ ಕಾಂಪ್ಲೆಕ್ಸ್, ನೆಲ್ಲಿಕೇರಿ ರೋಡ್, ಕುಮಟಾ. ಇಲ್ಲಿ ಮೂರೇ ದಿನಗಳು ಮಾತ್ರ, ಕೇವಲ ಮೂರೇ ದಿನಗಳ ಮಾರಾಟ.
ಆಕರ್ಷಕ ವೆರೈಟಿಯಾಗಿರುವ ಬಣ್ಣ ಬಣ್ಣದ ಮಾಡರ್ನ್ ಡಿಸೈನಿನ ಹೊಚ್ಚ ಹೊಸ ಮಾದರಿಗಳ ಭರ್ಜರಿ ಸೀರೆಗಳು ಕೇವಲ 150 ರೂಪಾಯಿ ಮಾತ್ರ.
ಸ್ಥಳ ಮೋಹನ್ ರೆಸಿಡೆನ್ಸಿ ಕಾಂಪ್ಲೆಕ್ಸ್, ನೆಲ್ಲಿಕೇರಿ ರೋಡ್, ಕುಮಟಾ. ಇಲ್ಲಿ ಮೂರೇ ದಿನಗಳು ಮಾತ್ರ, ಕೇವಲ ಮೂರೇ ದಿನಗಳ ಮಾರಾಟ.
ಇದು ಕಂಪನಿ ಡೈರೆಕ್ಟ್ ಸೇಲ್ಸ್ ನ ಮಾರಾಟ, ಹಾಗಾಗಿ ಭರ್ಜರಿ ಸ್ಟಾಕ್ ಬಂದಿದೆ. ಇಂತಹ ಸೀರೆಗಳು ಇಂಥ ಬೆಲೆಯಲ್ಲಿ ಇಲ್ಲಿ ಮಾತ್ರ.
ಸ್ಥಳ ಮೋಹನ್ ರೆಸಿಡೆನ್ಸಿ ಕಾಂಪ್ಲೆಕ್ಸ್, ನೆಲ್ಲಿಕೇರಿ ರೋಡ್, ಕುಮಟಾ. ಇಲ್ಲಿ ಮೂರೇ ದಿನಗಳು ಮಾತ್ರ, ಕೇವಲ ಮೂರೇ ದಿನಗಳ ಮಾರಾಟ.
ಸೀರೆ ಫ್ಯಾಕ್ಟರಿಯನ್ನು ಸ್ಥಗಿತಗೊಳಿಸುತ್ತಿರುವುದರಿಂದ ಇದು ಸ್ಟಾಕ್ ಕ್ಲಿಯರೆನ್ಸ್ ಮಾರಾಟ. ತಡ ಮಾಡದೆ ಭೇಟಿ ನೀಡಿ.
ಸ್ಥಳ ಮೋಹನ್ ರೆಸಿಡೆನ್ಸಿ ಕಾಂಪ್ಲೆಕ್ಸ್, ನೆಲ್ಲಿಕೇರಿ ರೋಡ್, ಕುಮಟಾ. ಇಲ್ಲಿ ಮೂರೇ ದಿನಗಳು ಮಾತ್ರ, ಕೇವಲ ಮೂರೇ ದಿನಗಳ ಮಾರಾಟ.
ಒಮ್ಮೆ ನೋಡಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದರೆ ಇನ್ನೊಮ್ಮೆ, ಹೀಗೆ ಕಣ್ ಮನ ತಣಿಸುವ ಆಕರ್ಷಕ ಸೀರೆಗಳು ಕೇವಲ 150 ರೂಪಾಯಿಗಳು ಮಾತ್ರ. ಜಸ್ಟ್ 150 ಓನ್ಲಿ.
ಸ್ಥಳ ಮೋಹನ್ ರೆಸಿಡೆನ್ಸಿ ಕಾಂಪ್ಲೆಕ್ಸ್, ನೆಲ್ಲಿಕೇರಿ ರೋಡ್, ಕುಮಟಾ. ಇಲ್ಲಿ ಮೂರೇ ದಿನಗಳು ಮಾತ್ರ, ಕೇವಲ ಮೂರೇ ದಿನಗಳ ಮಾರಾಟ.
ಹೊಸ ಸ್ಟಾಕ್ ಬಂದಿದೆ. ಭಾನುವಾರವೂ ಸಹ ತೆರೆದಿರುತ್ತದೆ. ಅಪರೂಪದ ಇಂಥ ಚಾನ್ಸ್ ಮಿಸ್ ಮಾಡದೆ ಕೂಡಲೇ ಭೇಟಿ ನೀಡಿ.
ಸ್ಥಳ ಮೋಹನ್ ರೆಸಿಡೆನ್ಸಿ ಕಾಂಪ್ಲೆಕ್ಸ್, ನೆಲ್ಲಿಕೇರಿ ರೋಡ್, ಕುಮಟಾ. ಇಲ್ಲಿ ಮೂರೇ ದಿನಗಳು ಮಾತ್ರ, ಕೇವಲ ಮೂರೇ ದಿನಗಳ ಮಾರಾಟ.
ಮರೆಯದಿರಿ, ಮರೆತು ಹತಾಶರಾಗದಿರಿ.